ನಮಸ್ತೆ ಸಖಿಯರೇ, Mane oota ಕ್ಕೆ ಪ್ರೀತಿಪೂರ್ವಕ ಸ್ವಾಗತ. ಇವತ್ತೊಂದು ವಿಶೇಷವಾಗಿ ಚಳಿಗಾಲದಲ್ಲಿ ತಿನ್ನಲೇಬೇಕಾದಂತಹ ellundeಯನ್ನು ಮಾಡೋಣ. ಅದ್ರ ಜೊತೆಗೆ ಚಳಿಗಾಲದಲ್ಲೇ ವಿಶೇಷವಾಗಿ ellundeಯನ್ನು ಯಾಕೆ ಬಳಸಬೇಕು ಅನ್ನೋದನ್ನ ಕೂಡ ತಿಳ್ಕೊಳ್ಳೋಣ. ಇದನ್ನ ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಬರೀ ಎಳ್ಳು ಬೆಲ್ಲ ಮಾತ್ರ ಬಳಸಿ ಮಾಡ್ಕೊಳ್ಬಹುದು, ಅಥವಾ ಅದ್ರ ಜೊತೆಗೆ ಸ್ವಲ್ಪ ಒಣ ಕೊಬ್ಬರಿ, ಕಡಲೆಕಾಯಿ ಬೀಜವನ್ನು ಸೇರಿಸಿ ಈ ವಿಧಾನದಲ್ಲಿ ಮಾಡ್ಕೊಳ್ಳೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಈ ellunde ಮಾಡೋದು ಹೇಗೆ ಅಂತ ಮುಂದಕ್ಕೆ ನೋಡೋಣ. ಮೊದಲು ಅರ್ಧ ಬಟ್ಲು ಕಡಲೆಕಾಯಿ ಬೀಜನ ಒಂದು ಬಾಣಲೆಯಲ್ಲಿ ಹಾಕಿ ಹುರ್ಕೊಳ್ಳೋಣ. ಇದು ಗರಿಗರಿಯಾಗಿ ಮೇಲ್ಭಾಗದ ಸಿಪ್ಪೆ ಬಿಟ್ಕೊಳ್ಳೋವರೆಗೂ ಹುರ್ಕೊಂಡ್ರೆ ಸಾಕು. ಸುಮಾರು ಏಳರಿಂದ ಎಂಟು ನಿಮಿಷ ಹುರ್ಕೊಳ್ಳೋ ಅಷ್ಟರಲ್ಲಿ ಮೇಲ್ಗಡೆಯ ಸಿಪ್ಪೆ ಕಪ್ಪು ಬಣ್ಣಕ್ಕೆ ತಿರುಗಿರುತ್ತೆ, ಮತ್ತೆ ಗರಿಗರಿ ಆಗಿರುತ್ತೆ ಕೂಡ. ನೋಡಿ, ಈ ರೀತಿಯಲ್ಲಿ ಸಿಪ್ಪೆ ಕೂಡ ಬಿಡಿಸೋದಿಕ್ ಬರುತ್ತೆ. ಇಷ್ಟಾದ್ರೆ ಸಾಕು. ಇದನ್ನ ಒಂದು ಖಾಲಿ ತಟ್ಟೆಗೆ ತೆಕ್ಕೊಂಡ್ ಬಿಡೋಣ. ಅದೇ ಬಾಣಲೆಯಲ್ಲಿ ಎರಡು ಬಟ್ಲು ಕಪ್ಪು ಎಳ್ಳನ್ನು ಹಾಕಿ ಹುರ್ಕೊಳ್ಳೋಣ. ಇದನ್ನ ಸಣ್ಣ ಉರಿಯಲ್ಲಿ ಐದರಿಂದ ಆರು ನಿಮಿಷ ಹುರ್ಕೊಂಡ್ರೆ ಸಾಕು. ಕಪ್ಪು ಎಳ್ಳನ್ನ ಚೆನ್ನಾಗಿ ಎರಡರಿಂದ ಮೂರು ಬಾರಿ ತೊಳೆದು ಒಂದು ದಿನ ಪೂರ್ತಿ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಇದರಲ್ಲಿ ಸಾಮಾನ್ಯವಾಗಿ ಧೂಳು, ಕಸ ಅಥವಾ ಸಣ್ಣ ಸಣ್ಣ ಕಲ್ಲು ಎಲ್ಲ ಇರುತ್ತೆ. ಅದನ್ನ ಆರಿಸಿ ಶೋಧಿಸಿ ಬಳಸ್ಕೊಳ್ಬೇಕಾಗತ್ತೆ. ಶುದ್ಧ ಎಳ್ಳು ಇದ್ರೆ ಅದನ್ನ ತೊಳೆಯದೆ ಬಳಕೆ ಮಾಡ್ಕೋಬಹುದು. ಈ ಎಳ್ಳು ಹುರಿದ ನಂತರ ಬಣ್ಣ ಬದಲಾಗಿರೋದು ಗೊತ್ತಾಗಲ್ಲ. ಚಟ್ಪಟ ಅನ್ನೋವರೆಗೂ ಹುರ್ಕೊಂಡ್ರೆ ಸಾಕು. ಇದನ್ನು ಕೂಡ ಒಂದು ಖಾಲಿ ಬಟ್ಲಿಗೆ ತೆಕ್ಕೊಂಡ್ಬಿಡೋಣ. ಪುನಃ ಅದೇ ಬಾಣಲೆಯಲ್ಲಿ ಅರ್ಧ ಬಟ್ಲಿನಷ್ಟು ಒಣಕೊಬ್ಬರಿ ತುರಿಯನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಇಲ್ಲಿ ಹಸಿ ಕಾಯಿ ತುರಿ ಇದೇ ರೀತಿ ಹುರಿದು ಬಳಕೆ ಮಾಡ್ಕೋಬಹುದು. ಆದ್ರೆ ಅದು ತುಂಬಾ ದಿನ ಇರೋದಿಲ್ಲ, ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಒಣ ಕೊಬ್ಬರಿಯನ್ನ ತಗೊಳ್ಳೋದು ಒಳ್ಳೇದು. ಕೊಬ್ಬರಿ ತುರಿ ಸ್ವಲ್ಪ ಬಿಸಿಯಾಗಿ ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ಈ ಎಲ್ಲ ಹುರ್ಕೊಂಡಿರುವಂತಹ ಪದಾರ್ಥವನ್ನ ಸ್ವಲ್ಪ ಹೊತ್ತು ಆರೋದಿಕ್ ಬಿಡೋಣ. ಇಷ್ಟು ಮಾಡ್ಕೊಂಡ ನಂತರ ಹುರ್ಕೊಂಡ ಎಲ್ಲ ಸಾಮಗ್ರಿಗಳನ್ನ ಮಿಕ್ಸಿಯಲ್ಲಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಎಲ್ಲವೂ ಚೆನ್ನಾಗಿ ಆರಿರ್ಬೇಕು. ಮೊದಲು ಕಡಲೆಕಾಯಿ ಬೀಜ, ಒಣಕೊಬ್ಬರಿ ತುರಿ ಮಿಕ್ಸಿ ಜಾರಲ್ಲಿ ಹಾಕಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿನ ಎರಡರಿಂದ ಮೂರು ಬಾರಿ ತಿರುಗಿಸ್ಕೊಂಡ್ರೆ ಸಾಕು, ಇಷ್ಟು ತರಿತರಿ ಆಗುತ್ತೆ. ನಿಮಗೆ ಕಡಲೆಕಾಯಿ ಬೀಜದ ದೊಡ್ಡ ದೊಡ್ಡ ಚೂರುಗಳು ಕಾಣಿಸ್ತಾ ಇರ್ಬೋದು. ಇಷ್ಟಾದರೆ ಸಾಕು. ಇದನ್ನ ಒಂದು ಖಾಲಿ ಬಟ್ಲಿಗೆ ಹಾಕೊಳ್ಳೋಣ. ಪುನಃ ಅದೇ ಮಿಕ್ಸಿ ಜಾರಲ್ಲಿ ಹುರ್ಕೊಂಡಂತಹ ಎಳ್ಳನ್ನು ಹಾಕಿ ಅದೇ ರೀತಿಯಲ್ಲಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿಯಲ್ಲಿ ಎರಡು ಸುತ್ತು ತಿರುಗಿಸ್ಕೊಂಡ್ರೆ ಸಾಕು, ಈ ರೀತಿಯಲ್ಲಿ ಪುಡಿಯಾಗುತ್ತೆ. ಇದನ್ನು ಕೂಡ ಮೊದಲು ಪುಡಿ ಮಾಡ್ಕೊಂಡಿದ್ವಲ್ಲ, ಅದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಇಷ್ಟು ಮಾಡ್ಕೊಂಡ ನಂತರ ಬೆಲ್ಲದ ಪಾಕ ಮಾಡ್ಕೊಳ್ಳೋದಕ್ಕೆ ಬಾಣಲೆಯಲ್ಲಿ ಎರಡು ಚಮಚದಷ್ಟು ತುಪ್ಪವನ್ನು ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಇದು ಮನೆಯಲ್ಲೇ ತಯಾರಿಸಿದ ತುಪ್ಪ, ಜಾಸ್ತಿ ಏನು ಬೇಕಾಗಿಲ್ಲ.
ತುಪ್ಪ ಸ್ವಲ್ಪ ಬಿಸಿಯಾಗ್ತಿದ್ದ ಹಾಗೆ ಒಂದು ಬಟ್ಲು ಬೆಲ್ಲವನ್ನ ಹಾಕೊಳ್ಳೋಣ. ನಾನು ಮುದ್ದೆ ಬೆಲ್ಲವನ್ನ ಬಳಕೆ ಮಾಡ್ತಾ ಇದ್ದೀನಿ. ಉಂಡೆ ಬೆಲ್ಲ ಬಳಸೋದಾದ್ರೆ ಅದನ್ನ ಕುಟ್ಟಿ ಸ್ವಲ್ಪ ನೀರಲ್ಲಿ ಕುದಿಸಿ ಕರಗಿಸ್ಬಿಟ್ಟು ಪಾಕ ಮಾಡಿ ಬಳಕೆ ಮಾಡ್ಕೊಳ್ಬಹುದು. ಬರೀ ಎಳ್ಳನ್ನ ಬಳಸಿ ಉಂಡೆ ಮಾಡ್ಕೊಳ್ಳೋದಾದ್ರೆ ಅರ್ಧದಿಂದ ಮುಕ್ಕಾಲು ಬಟ್ಲು ಬೆಲ್ಲ ಹಾಕೊಳ್ಬಹುದು. ನಾನಿಲ್ಲಿ ರುಚಿಗೆ ಕೊಬ್ಬರಿ ತುರಿ, ಕಡಲೆಕಾಯಿ ಬೀಜ ತಗೊಂಡಿರೋದ್ರಿಂದ ಒಂದು ಬಟ್ಲು ಬೆಲ್ಲವನ್ನ ಹಾಕೊಂಡಿದ್ದೀನಿ. ಬೆಲ್ಲವನ್ನ ಸಣ್ಣ ಉರಿಯಲ್ಲಿ ಕರಗಿಸ್ಕೊಳ್ಳೋಣ. ಈಗ ಇದನ್ನ ಬಿಡದೇನೆ ಕೈ ಆಡಿಸ್ತಾ ಇರಬೇಕು. ಬಿಸಿಗೆ ಬೆಲ್ಲ ನಿಧಾನವಾಗಿ ಕರಗಿ ತೆಳ್ಳಗಾಗ್ತಿದೆ. ಜೋರು ಉರಿ ಮಾಡ್ಕೊಂಡ್ರೆ ತಳ ಹಿಡಿಯೋದು, ಬೆಲ್ಲ ಸೀದ್ ಹೋಗೋದು ಎಲ್ಲ ಆಗುತ್ತೆ. ಹಾಗಾಗಿ ಇದನ್ನ ಸಣ್ಣ ಉರಿಯಲ್ಲೇ ಕರಗಿಸ್ಕೊಳ್ಬೇಕಾಗತ್ತೆ. ನಿಧಾನವಾಗಿ ಒಂದ್ ಕಡೆ ಅಂಚಿಂದ ಬೆಲ್ಲ ಕುದಿಯೋದಿಕ್ಕೆ ಶುರು ಆಗಿದೆ. ಜೊತೆಗೆ ಬೆಲ್ಲ ಕರಗಿದ ಹಾಗೆ ಬಣ್ಣ ಕೂಡ ಬದಲಾಗ್ತಾ ಇದೆ. ಪೂರ್ತಿಯಾಗಿ ಬೆಲ್ಲ ಕುದಿಯೋದಿಕ್ಕೆ ಶುರುವಾಗಿದೆ. ನಿಧಾನವಾಗಿ ನೊರೆ ನೊರೆಯಾಗಿ ಕುದಿತಾ ಇದೆ. ಇಲ್ಲಿ ಬೆಲ್ಲಕ್ಕೆ ನೀರನ್ನ ಹಾಕಿಲ್ಲದೆ ಇರೋದ್ರಿಂದ ಪಾಕ ನೋಡ್ಬೇಕು ಅಂತ ಇಲ್ಲ. ಈ ರೀತಿಯಾಗಿ ನೊರೆ ನೊರೆಯಾಗಿ ಕುದಿಸ್ಕೊಂಡ್ರೆ ಸಾಕು. ಸಿಹಿ ಆಗಿರೋದ್ರಿಂದ ಸ್ವಲ್ಪ ಏಲಕ್ಕಿ ಪುಡಿಯನ್ನ ಹಾಕೊಳ್ಳೋಣ. ಮೂರು ಏಲಕ್ಕಿಯನ್ನ ಸಿಪ್ಪೆ ತೆಗೆದು ಕುಟ್ಟಿ ಹಾಕ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕಿ ಒಮ್ಮೆ ಬೆರೆಸ್ಬಿಟ್ಟು ಒಲೆ ಆರಿಸ್ಬಿಡೋಣ. ಬೆಲ್ಲದ ಪಾಕ ಇನ್ನು ಬಾಣ್ಲೆಯ ಬಿಸಿಗೆ ಕುದೀತಾ ಇದೆ. ಈ ಹಂತದಲ್ಲಿ ಮಾಡಿಟ್ಕೊಂಡ ಎಳ್ಳು ಕೊಬ್ಬರಿ ಪುಡಿ ಹಾಕಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಎಳ್ಳು ಮತ್ತೆ ಬೆಲ್ಲದ ಪಾಕ ಎರಡು ಕೂಡ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಬೆರೆಸ್ಕೊಳ್ಳೋಣ. ಇಲ್ಲಿ ಎಳ್ಳನ್ನ ತರಿತರಿಯಾಗಿ ಪುಡಿ ಮಾಡದೆ ಹಾಕ್ಬೋದು, ಆದ್ರೆ ಹಾಗೆ ಹಾಕೋದ್ರಿಂದ ಉಂಡೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ಮಾಡ್ಕೊಂಡ್ರೆ ಉಂಡೆ ಮಾಡ್ಕೊಳ್ಳೋಕೆ ಸುಲಭ ಆಗುತ್ತೆ. ಚಳಿಗಾಲದಲ್ಲಿ ವಿಶೇಷವಾಗಿ ellunde ಮಾಡ್ಕೊಂಡು ದಿನಕ್ಕೊಂದು ತಿನ್ನಿ ಅಂತ ಹೇಳೋದು ಯಾಕೆ ಅಂದ್ರೆ, ಅದರಲ್ಲಿರುವ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತೆ ಹೇರಳವಾದ ನಾರಿನಂಶ, ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಕೂಡ ಇರೋದ್ರಿಂದ ಇವೆಲ್ಲವೂ ಚಳಿಗಾಲದಲ್ಲಿ ಕಂಡುಬರುವ ಮೂಳೆ ಗಂಟುಗಳ ನೋವು, ಶೀತ, ಕೆಮ್ಮು ಇವುಗಳನ್ನ ಬರದಂತೆ ತಡೆದು ದೇಹವನ್ನ ಬೆಚ್ಚಗಿಡುತ್ತೆ. ಅಲ್ಲದೆ ಎಳ್ಳಿನಲ್ಲಿ ಹೆಚ್ಚಿನ ಪ್ರಮಾಣದ ಜಿಡ್ಡಿನಂಶ ಇರೋದ್ರಿಂದ ಅದು ನಮ್ಮ ದೇಹವನ್ನ ಒಳಗಡೆಯಿಂದ ಒಣಗೋದಿಕ್ಕೆ ಬಿಡೋದಿಲ್ಲ. ಈ ಕಪ್ಪು ಎಳ್ಳಿನಲ್ಲಿ ರಕ್ತವನ್ನ ಹೆಚ್ಚು ಮಾಡುವಂತಹ ಗುಣವಿದ್ದು ರಕ್ತಹೀನತೆ ಆಗದೆ ಇರೋ ಹಾಗೆ ತಡೆಗಟ್ಟುತ್ತೆ. ಚಳಿಗಾಲದಲ್ಲಿ ನಮ್ಮ ಜೀವ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಎಳ್ಳುಂಡೆಯನ್ನ ಪ್ರತಿನಿತ್ಯ ಬಳಸಬೇಕು. ಒಂದು ಚಮಚ ತುಪ್ಪ ಹಾಕಿ ಇನ್ನೊಂದ್ಸಲ ಚೆನ್ನಾಗಿ ಬೆರೆಸ್ಕೊಂಡ ನಂತರ ಬಿಸಿ ಮುಟ್ಟೋದಕ್ಕೆ ಆಗುತ್ತೆ ಅಂದ್ರೆ ಉಂಡೆ ಮಾಡ್ಕೊಳ್ಬೋದು. ಸ್ವಲ್ಪ ತುಪ್ಪ ಸವರ್ಕೊಂಡು ಉಂಡೆ ಮಾಡ್ಕೊಳ್ಬೇಕಾಗತ್ತೆ. ಬಿಸಿ ಮುಟ್ಟೋದಕ್ಕೆ ಆಗೋದಿಲ್ಲ ಅಂದ್ರೂ ಎರಡರಿಂದ ಮೂರು ನಿಮಿಷ ಬಿಟ್ಟು ಉಂಡೆ ಮಾಡ್ಕೊಳ್ಬೇಕಾಗತ್ತೆ. ಕೈಗೆ ಅಕ್ಕಿ ಹಿಟ್ಟು ಹಚ್ಕೊಂಡು ಸಹ ಉಂಡೆ ಮಾಡ್ಕೊಳ್ಬಹುದು. ಈ ಉಂಡೆ ಬಿಸಿ ಇದ್ದಾಗ ತುಂಬಾನೇ ಮೃದುವಾಗಿದೆ ಅಂತ ಅನ್ಸುತ್ತೆ, ಆರಿದ ನಂತರ ಸರಿಯಾಗಿರುತ್ತೆ. ಬಿಸಿ ಇದ್ದಾಗ ಈ ರೀತಿ ಗುಂಡೆಗೆ ಉಂಡೆ ಮಾಡ್ಕೊಳ್ಳೋದಿಕ್ಕೆ ಆಗಿಲ್ಲ ಅಂದ್ರೆ ಚಮಚದಲ್ಲಿ ಸ್ವಲ್ಪ ಸ್ವಲ್ಪ ತೆಗೆದು ಸ್ವಲ್ಪ ಉಂಡೆ ಮಾಡಿದ ಹಾಗೆ ಮಾಡ್ಕೊಂಡು ಸ್ವಲ್ಪ ಆರಿದ ನಂತರ ಗುಂಡಗಿನ ಉಂಡೆ ಮಾಡ್ಕೊಳ್ಬಹುದು. ಬೆಲ್ಲದ ಪಾಕ ಜಾಸ್ತಿ ಆದ್ರೂ ellunde ಬಿಸಿಯಾಗಿದ್ದಾಗ ಮೃದುವಾಗಿದ್ರು ಆರಿದ ನಂತರ ಕಲ್ಲಿನಂತೆ ಗಟ್ಟಿಯಾಗ್ಬಿಡುತ್ತೆ. ಆದ್ರಿಂದ ಪಾಕ ಮಾಡುವಾಗ ಎಚ್ಚರಿಕೆಯಿಂದ ಮಾಡ್ಕೋಬೇಕು. ಇದನ್ನ ದಿನಕ್ಕೆರಡು ಉಂಡೆಯನ್ನ ತಿನ್ಬೋದು. ಈ ವಿಧಾನದಲ್ಲಿ ಮಾಡಿ ಇಟ್ಕೊಂಡ್ರೆ ಸುಮಾರು ಒಂದು ತಿಂಗಳವರೆಗೂ ಚೆನ್ನಾಗಿರುತ್ತೆ. ರುಚಿ ಕೂಡ ವ್ಯತ್ಯಾಸ ಆಗಲ್ಲ.
ಇಷ್ಟೊತ್ತು ನೋಡ್ಕೊಂಡ್ರಲ್ಲ ellunde ಮಾಡೋದು ಎಷ್ಟು ಸುಲಭ ಅಂತ. ನೀವು ಕೂಡ ಹೀಗೆ ಮಾಡ್ಕೊಂಡು ತಿಂದು ರುಚಿ ನೋಡಿ ನಿಮ್ಮ ಅನುಭವ ಮತ್ತೆ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇನ್ನಷ್ಟು ಆರೋಗ್ಯಕರ ಪಾಕವಿಧಾನ ನೋಡುವುದಕ್ಕೆ ಈ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಪಾಕವಿಧಾನದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.